ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅದಕ್ಕೆ ಬಳೆ ಬೇಡ, ತಾಳಿಯನ್ನೇ ದಾನ ಮಾಡೋಣ ಅಂತ ಒಳ್ಳೆ ಡೀಲ್ ಮಾಡ್ಕೊಂಡು ಬಂದಿದ್ದೀನಿ. ಸದ್ಯದಲ್ಲೇ ನಿನ್ನ ಅವನ ಮದ್ವೆ ಈ ಲಂಕಾದಲ್ಲಿ ಎಂದು ರಾವಣನ ಹಾಗೆ ನಕ್ಕಾಗ ತೀರಾ ಹೆದರಿತು ಹುಡುಗಿ. ಸರ್, ಅವನು ಸರಿ ಇಲ್ಲ, ದಯವಿಟ್ಟು ಆ ರೀತಿ ಆಲೋಚನೆ ಮಾಡಬೇಡಿ, ನನ್ನ ಸಿಕ್ಕಿಸ್ಬೇಡಿ. ಈಗಾಗಲೇ ಅವನಿಂದ ನಾವು ತುಂಬಾ ನೊಂದಿದ್ದೀವಿ. ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ಅರ್ಥ ಮಾಡ್ಕೊಳ್ಳಿ ಸರ್. ನನ್ನ ಕುಟುಂಬಕ್ಕೆ ನಾನೇ ಆಸರೆ. ಅಪ್ಪನಿಗೆ ಕಾಯಿಲೆ ಇದೆ, ಒಂದ್ ಕಾಲ್ ಬೇರೆ ಇಲ್ಲ. ತಮ್ಮನನ್ನ ನಾನೇ ಓದಿಸ್ಬೇಕು ಸರ್. ನೀವು ನನ್ನ ಆ ದುಷ್ಟನಿಗೆ ಒಪ್ಪಿಸಿದ್ರೆ ನನ್ನ ಬಾಳು ಹಾಳಾಗೋದ್ರ ಜೊತೆಗೆ ಮನೆ ನಾಶ ಆಗುತ್ತೆ ಸರ್ ಎಂದು ಬೇಳಾಡುವಾಗ, ಅಯ್ಯೋ ಪಾಪ, ನೀನು ನಿನ್ನ ದುಃಖ ನಿನ್ ಸ್ಥಿತಿ ನೋಡಿದ್ರೆ ಪಾಪ ಅನ್ಸುತ್ತೆ ಮಂಡೋದ್ರಿ. ಆದ್ರೆ ನಾನು ರಾಮ ಅಲ್ವಲ್ಲ, ಲಂಕಾಧಿಪತಿ, ಇವನಿಗೆ ಕರುಣ ಬರುತ್ತಾ ನೀನೇ ಹೇಳು. ಆದ್ರೂ ನಿನ್ನ ನೋಡಿ ಎಂತ ಬರ್ಗೆಟ್ ಬಾಳು ಅಂತ ಬೇಜಾರಾಗ್ತಿದೆ. ಸೊ ಇನ್ನೊಂದು ಚಾನ್ಸ್ ಕೊಡ್ತೀನಿ, ನಾನ್ ತೋರ್ಸಿದ ಬಟ್ಟೆ ಹಾಕ್ತೀನಿ, ನಿಮ್ ಮುಂದೆ ಬಂದು ಕ್ಯಾಟ್ ವಾಕ್ ಮಾಡಿ ತೋರಿಸ್ತೀನಿ ಅಂತ ಡೀಲ್ ಒಪ್ಕೊ. ಆ ಮದನ್ ಮತ್ಯಾವತ್ತೂ ನಿನ್ ಹಿಂದೆ ಬಾರದ ಹಾಗೆ ನಾನ್ ಮಾಡ್ತೀನಿ ಎಂದ. ಹೇಗ್ ತಾನೇ ಒಪ್ತಾಳೆ? ಮತ್ತೆ ಆ ಕೆಟ್ಟ ಬಟ್ಟೆ ಹಾಕು ಅಂತೀರಾ ಸರ್? ಯಾವುದೇ ಕಾರಣಕ್ಕೂ ನಾನು ಆ ರೀತಿ ಬಟ್ಟೆ ಹಾಕಲ್ಲ, ನಿಮ್ ಮುಂದೆ ಬಂದು ಪ್ರದರ್ಶನ ಕೂಡ ಕೊಡಲ್ಲ ಎಂದಳು. ಯುವರಾಜ್ಗೆ ಅವನ ಕೆಲಸ ಹೇಗ್ ಮಾಡಿಸ್ಕೊಳ್ಬೇಕು ಅಂತ ಗೊತ್ತು ಮಂಡೋದ್ರಿ ಎಂದು ವ್ಯಂಗ್ಯವಾಗಿ ನಕ್ಕಾಗ, ಕಂಡವರ ಕಣ್ಣೀರಲ್ಲಿ ಸ್ನಾನ ಮಾಡೋ ಕೆಟ್ಟ ಜನರ ಮುಂದೆ ಕೈ ಜೋಡಿಸೋದು ತಪ್ಪು ಅಂತ ಅಮ್ಮ ಹೇಳ್ತಾ ಇದ್ಲು. ಇವತ್ತು ನಿಜ ಅಂತ ಅರ್ಥ ಆಯ್ತು. ನನ್ನ ಕೆಡವಲು ನೀವಿದ್ರೆ ಕಾಯಲು ರಾಯರಿದ್ದಾರೆ. ಹೋಗಿ ಏನ್ ಮಾಡ್ತೀರೋ ಮಾಡಿ. ಮದ್ವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ. ನನ್ ಮದ್ವೆ ಆ ದುಷ್ಟನ್ ಜೊತೆಗೆ ಅನ್ನೋದಾದ್ರೆ ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರಹ, ಅದಕ್ಕೆ ನೀವು ನೆಪ ಅಷ್ಟೇ ಎಂದು ಕೆಟ್ಟ ಕೋಪದಲ್ಲಿ ನುಡಿದು ಹೋಗುವಾಗ, ಡಾರ್ಲಿಂಗ್, ನಾನು ತೋರಿಸಿದ ಬಟ್ಟೆ ಹಾಕ್ಬೇಕು ಅಂದೆ, ಯಾವ ಬಟ್ಟೆ ಅಂತ ಹೇಳಿಲ್ಲ, ಆಲೋಚನೆ ಮಾಡು ಎನ್ನುತ್ತಾ ಕೊಂಚ ಹತ್ತಿರ ಬಂದ. ನಿನ್ ಕೊಳಕು ಬುದ್ಧಿಗೆ ಎಂತ ಬಟ್ಟೆ ಹಿಡಿಸ್ತೆ ಅಂತ ತಿಳಿಯದಷ್ಟು ದಡ್ಡಿ ಅಲ್ಲ ನಾನು ಎಂದು ದೂರ ಸರಿದ್ಲು. ಆದ್ರೂ ಹತ್ತಿರ ಬಂದಾಗ, ದೂರ ನಿಂತು ಮಾತಾಡಿ ಸರ್ ಎಂದು ಮುಜುಗರ ತೋರಿದ್ಲು. ನಂಗೆ ಸಣ್ಣ ವಯಸ್ಸಿಂದ ಒಂದ್ ಕಾಯಿಲೆ ಇದೆ ಕಣೆ, ಸ್ವಲ್ಪ ಸುಮಾರಾಗಿರೋ ಹುಡುಗಿರನ್ನ ಕಂಡ್ರೆ ಬಾ ಸನಿಹ ಬಾರೋ ಸನಿಹಕ್ಕೆ ನೀ ಅಂತ ಕ್ಲೋಸ್ ಅಪ್ ಅಡ್ವರ್ಟೈಸ್ ರೀತಿ ಹುಡುಗಿರು ಕರೆದ ಹಾಗಾಗತ್ತೆ, ಏನ್ ಮಾಡೋಣ ಹೇಳು ಎನ್ನುತ್ತಾ ಮತ್ತಷ್ಟು ಹತ್ತಿರ ಬರಲು, ನನ್ನ ಹತ್ತಿರ ಔಷಧಿ ಇದೆ ಸರ್, ನೀವು ಒಪ್ಪಿಗೆ ಕೊಟ್ರೆ ಕೊಡ್ತೀನಿ ಎಂದು ದುರ್ಗುಟ್ಟಿ ಕೇಳಿದ್ಲು. ಕೊಟ್ಟಿರೋ ಏಟು ಇನ್ನೂ ಮರ್ತಿಲ್ಲ ಹುಡ್ಗ, ಮತ್ತೆ ಔಷಧಿ ಕೇಳ್ತಾನ. ಏನೇ ಈ ಪೊಗರು, ಮೈಯಲ್ಲಿ 10 ಕೆಜಿ ಮಾಂಸ ಇಲ್ಲ ಅಂದ್ರೆ ಈ ಪೊಗರಿಗೇನ್ ಕಮ್ಮಿ ಇಲ್ಲ. ಈಗ ಹೇಳ್ತಾ ಇದೀನಿ ಕೇಳಿಸ್ಕೊ, ನೀನಾಗ್ ನೀನೇ ನಾನು ಹೇಳಿದ ಬಟ್ಟೆ ಹಾಕಿ ನನ್ ಮುಂದೆನೆ ಪ್ರದರ್ಶನ ಮಾಡ್ತೀಯ, ಆಗ ನಿನ್ ಬಳಿ ಯಾವ ಸೆಕೆಂಡ್ ಚಾನ್ಸ್ ಇರಲ್ಲ ಕಣೆ. ಆ ದಿನಕ್ಕೆ ಕೌಂಟ್ ಡೌನ್ ಶುರು ಮಾಡ್ತಿದ್ದೀನಿ, ಒಳ್ಳೆ ಫಿಗರ್ ಮೇಂಟೈನ್ ಮಾಡು, ಯಾವ್ದಾದ್ರು ಒಳ್ಳೆ ಡಿಸೈನ್ ನಾನು ಪರ್ಸ್ನಲಿ ಡಿಸೈನ್ ಮಾಡಿಸ್ತೀನಿ. ಬಾಡಿ ಕಾರ್ಡ್ ಓಕೆನಾ ಮಂಡೋದ್ರಿ ಎಂದ.
ನಾನು ಎಂತಹ ಸಂದರ್ಭ ಬಂದು ನೀವು ತೋರಿಸುವ ಕೆಟ್ಟ ಬಟ್ಟೆಯನ್ನ ಹಾಕೋದಿಲ್ಲ, ಆ ರೀತಿ ಊಹೆ ಕೂಡ ಮಾಡೋದಿಲ್ಲ ಎಂದು ಅಷ್ಟೇ ದೃಢವಾಗಿ ಹೇಳಿತ್ತು ಹುಡುಗಿ. ಸರ್, ನೀವು ಹೇಳಿದ ಹಾಗೆ ಕೇಳ್ತೀನಿ, ನೀವು ತೋರ್ಸಿದ ಬಟ್ಟೆನೇ ಹಾಕ್ತೀನಿ, ನೀವು ಹೇಳಿದೆಲ್ಲ ಮಾಡ್ತೀನಿ ಅಂತ ನಾನು ಮುಂದೆ ಬಂದು ಕೈ ಮುಗಿದ್ ಬೇಡೋ ಸ್ಥಿತಿ ದೂರದಲ್ಲಿಲ್ಲ ಬಂಗಾರಿ. ಸದ್ಯಕ್ಕೆ ಕೋಳು ಖಾಲಿ ಇಟ್ಕೋ, ಯಾವಾಗ ಬೇಕಾದ್ರೂ ಅವನಿಂದ ತಾಳಿ ಬೀಳಬಹುದು ಎಂದು ಹಂಗಿಸಿದಾಗ, ಅದು ತಾಳಿ ಅಲ್ಲ ಸರ್, ನೇಣಿನ ಕುಣಿಕೆ, ಅದನ್ನು ನನ್ನ ಕೊಳ್ಳಿಗೆ ಹಾಕ್ಸಿ ನೀವು ಕೈದಿ ಆಗ್ತಿದ್ದೀರ. ನಮ್ ಗೋಳಿನ ಉಸಿರು ನಿಮ್ಗೆ ತಡ್ದೆ ಬೀಳೋದಿಲ್ಲ. ಬಡವರ ತಾಳ್ಮೆಗೂ ಒಂದು ಮಿತಿ ಇರುತ್ತೆ, ನೀವು ಅದಕ್ಕೆ ನಾಲಾಯಕ್ಕು. ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ನಾನು ಸಿದ್ಧಳಿದ್ದೇನೆ, ಅದರಲ್ಲಿ ಯಾವ್ದು ಓಕೆ ಅಂತ ಫೈನಲ್ ಮಾಡಿ ಮೇಲ್ ಹಾಕಿ ಡಿಸೈನ್ ಮಾಡ್ತೀನಿ ಎಂದು ಹೋದಳು. ಅವರ ಮಧ್ಯೆ ಏನೆಲ್ಲ ಆಯಿತು ಅದೆಲ್ಲವನ್ನ ಚೆನ್ನಾಗಿ ಕೇಳಿಸ್ಕೊಂಡಿದ್ದ ಹರೀಶ್ ಅವಳು ಹೋದ ನಂತರ ಒಳಗೆ ಬಂದ. ಅವಳು ಹೋದತ್ತ ನೋಡ್ತಿದ್ದ ಬಾಸ್ ಕಡೆ ನೋಡ್ತಾ, ಅಲ್ಲ ಬಾಸ್ ಅಲ್ಲಿ ಆ ಮದನ್ಗೆ ಹಿಗ್ಗ ಮುಗ್ಗ ತರ್ಕಿ ಅವಳಿಂದ ಬೀಳ್ಬೇಡ ಅಂದ್ರು, ಇಲ್ಲಿ ಇವ್ರ ಮುಂದೆ ಬಂದು ವಿಲ್ಲನ್ ಆದ್ರು, ಯಾಕಿಂಗೆ ವಿಚಿತ್ರವಾಗಿ ಆಡ್ತಾ ಇದ್ದಾರೆ ಎನ್ಕೊಂಡು, ಇದೇನ್ ಬಾಸ್ ಆ ಮದನ್ ಹತ್ರ ಹಂಗೆಲ್ಲ ಮಾತಾಡಿ ಬೂಸ ಹಾಕಿ ಬಂದು ಇವ್ರ ಹತ್ರ ವಿಲನ್ ಆಗ್ಬಿಟ್ರಿ ಎಂದು ಕೇಳಿದಾಗ, ಈ ಕೊಬ್ಬಿನ ಕುರಿ ಹೆದ್ರೋದ್ ನೋಡೋಕೆ ಒಂಥರ ಚಂದ ಕಣೋ, ಕೋಪದಲ್ಲಿದ್ದಾಗ ಅವಳು ಮೂಗಿದ್ಯಲ್ಲ ಅದೊಂಥರ ಕಾಡುತ್ತೆ ನನ್ನ. ಇನ್ ಮುಂದೆ ಅಮ್ಮೋರು ಫುಲ್ ಭಯದಲ್ಲಿ, ಅವಳ ಭಯ ನೋಡ್ತಾ ನಾನು ದಿಲ್ ಖುಷಿಯಲ್ಲಿ ಎಂದು ಏನೋ ಸಾಧಿಸಿದ ಹಾಗೆ ನಕ್ಕನು. ಇತ್ತ ಬಾಸ್ ಆಲೋಚನೆ ಅರ್ಥವಾಗಿದ್ದೆ ಒದ್ದಾಡಿದ Harish. Simhadri college. Hello cool, ನಿಂಗೆ ವರ್ಷಗಟ್ಟಲೆ ಟೈಮ್ ಕೊಟ್ಟಿಲ್ಲ, ಒಂದ್ ವಾರ ಟೈಮ್ ಅಷ್ಟೇ ಅವಳನ್ನ ಫ್ರೆಂಡ್ ಮಾಡ್ಕೊಳ್ಳೋಕೆ. ಈಗಾಗ್ಲೇ 2 ದಿನ ಮುಗೀತು, ಇನ್ನೂ ಏನು ಕಿಸ್ತಿಲ್ಲ ನೀನು ಎಂದು ಎಚ್ಚರಿಸಿದ ಮುರಳಿ. ಕೂಲ್ ಮಚ, ವಿದ್ಯುತ್ ಸೋಲೊಪ್ಕೊಳ್ಳೋನಲ್ಲ, ಅದಕ್ಕೆ ಪ್ಲಾನ್ ರೆಡಿ ಇದೆ, ನೀನ್ ಜಸ್ಟ್ ದುಡ್ಡು ರೆಡಿ ಮಾಡ್ಕೋ ಎಂದು ನಗುತ್ತಾ ಹೋದನು. ಅವನು ಹೋದತ್ತಲೇ ನೋಡಿ ನಗುವ ಮುರಳಿ, ಈ ಸಲ ನೀನ್ ಗೆಲ್ಲೇಬೇಕು ಮಗ, ಗೆದ್ದು ಬೀಗ್ಲೇಬೇಕು, ಆಗ್ಲೇ ತಾನೇ ಮಜಾ ಎಂದ್ಕೊಂಡ. ಅದೊಂದು ದಿನ ದ್ಯುತ್ ಮುರಳಿ ಕೆನ್ನೆಗೆ ಬಾರಿಸಿದ್ದ. ಬಾರಿಸಿದವನು ಮರ್ತಿರಬಹುದು, ಆದ್ರೆ ಹೊಡೆಸಿಕೊಂಡ ಮುರಳಿ ಮರೆಯುತ್ತಾನ? ಸೇಡಿಟ್ಟು ಸರಿಯಾದ ಸಮಯಕ್ಕೆ ಒಂದ್ ಗತಿ ಕಾಣಿಸಲು ಹೊಂಚು ಹಾಕ್ತಿದ್ದಾನೆ. ಮೂರ್ಖ ವಿದ್ಯುತ್ ಮುಂದೆ ಇವನು ತೋಡಿರುವ ಹಳ್ಳಕ್ಕೆ ಬೀಳುತ್ತಾನೆನ್ನುವ ಸುಳಿವಿಲ್ಲದೆ ಮಿರಿಯುತ್ತಿದ್ದಾನೆ. ಇತ್ತ ಕಾಲೇಜಿನಿಂದ ಮನೆಗೆ ಹೊರಟಿದ್ದ ಪರಿಣಯ ಕಣ್ಣಿಗೆ ಬೇಕೆಂದೇ ತನ್ನ ಪುಸ್ತಕ ಬೀಳಿಸಿಕೊಂಡು ಹೋಗುವ ಉಪಾಯ ಮಾಡಿದ್ದ ವಿದ್ಯುತ್. ಅದರಂತೆಯೇ ಓಡುತ್ತಾ ಪುಸ್ತಕ ಬೀಳಿಸಿಕೊಂಡ. ಆ ಪುಸ್ತಕ ಅವನಂದುಕೊಂಡ ಹಾಗೆಯೇ ಪರಿ ಕಣ್ಣಿಗೆ ಬಿದ್ದಿತ್ತು. ಅದನ್ನ ಕೈಗೆತ್ಕೊಂಡೋಳು, ಜೀವಿ ನೋಡಿದ್ಯಾ, ಇದು ವಿದ್ಯುತ್ ಬುಕ್, ಪಾಪ ನೋಡ್ದೆ ಬೀಳ್ಸ್ಕೊಂಡು ಹೋಗ್ಬಿಟ್ಟ, ತಗೋ ಹೋಗ್ಕೊಡು, ನಾಳೆ ಬೇರೆ ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕು ಎಂದಳು. ಆದ್ರೆ ಜೀವಿತಾಳ ಕಾಲೇಜ್ ಬಸ್ ಬಂದೇ ಬಿಟ್ಟಿತ್ತು. ಅದಕ್ಕೆ ಆಕೆ ಕೊಡಲಾಗದೆ ಬಾ ಎಂದು ಹೇಳಿ ಓಡಿದಳು. ಈಗೇನ್ ಮಾಡ್ಲಿ, ನಾನೇ ಹೋಗ್ಕೊಡ್ಬೇಕಾ, ಆದ್ರೆ ಎಲ್ಲಿ ಅಂತ ಹುಡ್ಕೋದು ಎಂದು ಎಲ್ಲೆಡೆ ನೋಡುವಾಗ ಅವಳ ಕಣ್ಣಿಗೆ ಬೀಳುವಂತೆ ಮತ್ತೆ ಉಲ್ಟಾ ಓಡುತ್ತಾ ಬಂದಿದ್ದ ವಿದ್ಯುತ್. ಅವಳೇ ಅವನ ಬಳಿ ಬಂದು ಮಾತಾಡಿಸಬೇಕು ಎನ್ನುವುದು ಅವನ ಪ್ಲಾನ್ನ ಮುಖ್ಯ ಉದ್ದೇಶ.
ಅವನನ್ನ ನೋಡಿ ಪುಸ್ತಕ ಕೊಡಲು ಹೋಗ್ಲಾ ಬೇಡ್ವಾ ಎಂದಾಲೋಚಿಸುತ್ತಾ ನಿಂತಿತ್ತು ಹುಡುಗಿ. ಅವಳು ಅವನಲ್ಲಿಗೆ ಬಾರದೇ ಇದ್ದುದು ನೋಡಿ ತಾನೇ ಪುಸ್ತಕ ಹುಡುಕುವ ಹಾಗೆ ನಟನೆ ಮಾಡ್ತಾ ಅವಳ ಕಡೆಗೆ ಬರ್ತಿದ್ದಾನೆ ವಿದ್ಯುತ್. ಅವನ ಹುಡುಕಾಟ ನೋಡಿ ಪುಸ್ತಕವನ್ನೇ ಹುಡುಕುತ್ತಿರಬಹುದು ಅಂದ್ಕೊಂಡು ಅವನ ಕಡೆಯೇ ನೋಡ್ತಿದ್ದಳು ಪರಿ. ಹಾಗೆ ಅವಳ ಕಡೆಗೆ ನೋಡುತ್ತಾ, ನನ್ನ ಟೆಕ್ಸ್ಟ್ ಬುಕ್ ಏನಾದರೂ ಕಾಣಿಸ್ತಾ? ಇಲ್ಲೇ ಎಲ್ಲೋ ಬೀಳಿಸ್ಕೊಂಡು ಹೋಗಿದ್ದೀನಿ, ಪ್ಲೀಸ್ ನೋಡಿದ್ರೆ ಹೇಳಿ ಎಂದ. ಅವನಿಗೂ ಗೊತ್ತು ಅವಳ ಕೈಯಲ್ಲಿರೋದೇ ಆ ಪುಸ್ತಕವೆಂದು. ಎಸ್, ಇದೇನಾ ಎಂದು ಅವನ್ ಮುಂದೆ ಹಿಡಿದ್ಲು ಪುಸ್ತಕವನ್ನ. ಅದನ್ನು ನೋಡ್ದವನು ತಕ್ಷಣ ಕೈಗೆತ್ತಿಕೊಂಡು ಕಣ್ಣಿಗೊತ್ತಿಕೊಂಡು, thanks Parinaya, thank you so much. ಈ ಟೆಕ್ಸ್ಟ್ ಬುಕ್ ಅಕ್ಕ ಎಷ್ಟು ಕಷ್ಟಪಟ್ಟು ಕೊಡ್ಸಿದ್ದು ಗೊತ್ತಾ? ಲೈಬ್ರರಿಯಲ್ಲಿ ಬುಕ್ಸ್ ಖಾಲಿ ಆಗಿತ್ತು, ಸೆಕೆಂಡ್ಸ್ ತಗೊಳ್ಳೋಕ್ಕೂ ಬುಕ್ಸ್ ಸಿಗ್ಲಿಲ್ಲ. ಆಗ ಅಕ್ಕ ಅವಳ ಸಂಬಳದಲ್ಲಿ ಕೂಡಿಟ್ಟು ಕೊಡ್ಸಿದ ಬುಕ್ ಇದು. ಇದೇನಾದ್ರೂ ಕಳ್ಕೊ ಹೋಗಿದ್ರೆ ಅಕ್ಕನಿಗೆ ಅವಮಾನ ಮಾಡಿದ ಹಾಗಾಗಿರೋದು ಎಂದು ದೊಡ್ಡ ಸಾಚದಂತೆ ನುಡಿದಾಗ ಅವೆಲ್ಲವನ್ನ ಸತ್ಯವೆನ್ನುವಂತೆ ತಿಳಿಯುವ ಹುಡುಗಿ, ಕಷ್ಟಪಟ್ಟು ದುಡಿದ ಹಣಕ್ಕೆ ಮೋಸವಾಗಲ್ಲ, ಅದಕ್ಕೆ ಈ ಬುಕ್ ನನ್ನ ಕೈಗೆ ಸಿಕ್ತು, ಅದನ್ನ ನಾನೇ ಕೊಡೋಣ ಅನ್ನೋಷ್ಟರಲ್ಲಿ ನೀವೇ ಬಂದು ಕೇಳಿದ್ರಿ ಎಂದಳು. Thanks ಎಂದು ಅವಳ ಮುಂದೆ ಕೈ ಚಾಚಿ, ನಾನು ವಿದ್ಯುತ್ ಎಂದು ನುಡಿದು ತಕ್ಷಣ ಕೈ ಹಿಂದೆ ತೆಗೆದುಕೊಂಡವ, ಸಾರಿ, ಕೆಲ ಹುಡುಗಿಯರಿಗೆ ಇವೆಲ್ಲ ಹಿಡಿಸಲ್ಲ, ನಾನು ಹೊರಡ್ಬೇಕು, ತಡವಾದ್ರೆ ಅಕ್ಕ ಅಪ್ಪ ಹೆದರ್ತಾರೆ, ಅಕ್ಕನಿಗೆ ಸ್ವಲ್ಪ ಸಹಾಯ ಮಾಡ್ಬೇಕು, ಬೆಳಿಗ್ಗೆ ಕೂಡ ಅವಳು ಎಲ್ಲ ಕೆಲಸ ಮಾಡಿ ಹೋಗಿರ್ತಾಳೆ, ಬಾಯ್ ಎಂದು ಅಲ್ಲಿಂದ ಓಡಿದವನ ನೋಡಿ, ಅಕ್ಕ ಅಪ್ಪ ಅಂದ್ರೆ ಎಷ್ಟು ಪ್ರಾಣ ಇವನ್ಗೆ, ಅಕ್ಕ ಕೊಡ್ಸಿರೋ ಬುಕ್ಗೆ ಎಷ್ಟು ಬೆಲೆ ಕೊಡೋನು ಮನೆಯವರಿಗೆ ಅಷ್ಟು ಮಾತ್ರ ಬೆಲೆ ಕೊಡದೆ ಇರ್ತಾನ, ದಡ್ಡಿ ಕಣೆ ನೀನು ಪರಿ, ಪಾಪ ಕೈ ಚಾಚಿದ. ಓವರ್ ಸ್ಕೋಪ್ ತೋರಿಸಿ ಕೈ ಸೇರಿಸ್ಲಿಲ್ಲ ನಾನು, ಪಾಪ ಬೇಜಾರಾದ್ನೇನೋ ತನ್ನಲ್ಲೇ ಮಾತಾಡ್ಕೊಂಡು ಹೋದ್ಲು. ಅವಳ ಕಾರ್ ಹೋದ ನಂತರ ಅಲ್ಲಿಗೆ ಬರುವ ವಿದ್ಯುತ್ ಅದೇ ಪುಸ್ತಕವನ್ನ ತಿರುಗಿಸುತ್ತಾ, ಇವತ್ತು ಜಸ್ಟ್ ಹೆಸರು ಕೇಳಿದಾಯ್ತು, ನಾಳೆ ಕೈಗೆ ಕೈ ಸೇರಿಸ್ತೀನಿ, ನಾಡಿದ್ದು ಫ್ರೆಂಡ್ಶಿಪ್ ಕೂಡ ಮಾಡ್ತೀನಿ, ಆಚೆ ನಾಡಿದ್ದು ದುಡ್ಡು ತಗೊಳ್ತೀನಿ ಎಂದುಕೊಂಡ. ಆದರೆ ಈತ ಮಾಡುವ ಸಣ್ಣ ಸಣ್ಣ ಕೆಲಸವು ಅವಳ ಬದುಕಿನ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆಂದು ಗೊತ್ತಿಲ್ಲ ಅವನಿಗೆ. ಇತ್ತ ಮನೆಗೆ ಬಂದು ಕೆಲಸ ಮಾಡ್ತಿದ್ದ ಐಸಿರಿ ತಲೆಯಲ್ಲಿ ಮದನ್ ಜೊತೆಗೆ ಕೈ ಜೋಡಿಸಿದ್ದೀನಿ, ಕೋಳನ್ನ ಖಾಲಿ ಇಟ್ಕೋ ಎಂದ ವಿರಾಜ್ ಮಾತುಗಳೇ ಓಡ್ತಿದ್ವು. ಮೊದ್ಲೇ ಮದನ್ ಕಣ್ಣಿಗೆ ಬೀಳೋದ್ ಬೇಡ ಅಂತ ದಿನ ರಾಯರ್ ಬಳಿ ಬೇಡಾಡ್ತಿದ್ಲು. ಈಗ ಅವನಿಗೆ ತಾನೆಲ್ಲಿ ಕೆಲಸ ಮಾಡುವುದೆಂದು ಕೂಡ ಗೊತ್ತಾಗಿದೆ ಎಂದು ಮತ್ತಷ್ಟು ಒದ್ದಾಡಿದ್ಲು. ಅದರ ಬಗ್ಗೆ ಆಲೋಚನೆ ಮಾಡುತ್ತಾ ನಿಂತಿದ್ದವಳ ಭುಜ ಮುಟ್ಟಿದರು ಯಾರೋ. ತಕ್ಷಣ ಬೆಚ್ಚು ಬಿದ್ದ ಹುಡುಗಿ ಬೆವರುತ್ತಾ ಅವರತ್ತ ನೋಡಲು, ಏನಾಯ್ತು ಮಗಳೇ? ಅವಳ ತಂದೆ ರಮಣಕಾಂತ್ ಕೇಳಿದ್ರು. ಅಪ್ಪ ಅಪ್ಪನ ತನ್ನಲ್ಲೇ ಮಾತಾಡ್ಕೊಂಡು ನಿಟ್ಟುಸಿರು ಬಿಟ್ಟಿತ್ತು ಹುಡುಗಿ. ಮಗಳ ಮುಖದಲ್ಲಿನ ಆತಂಕ ನೋಡಿದವರು, ಏನಾಯ್ತು ಮಗಳೇ, ಯಾಕಿಷ್ಟು ಬೆವರ್ತಿದ್ಯಾ, ಹುಷಾರಾಗಿದ್ಯಾ ತಾನೆ ಎಂದು ಕೇಳುತ್ತಾರೆ. ನಂಗೇನಾಗಿದೆ ಅಪ್ಪ, ಆರಾಮಾಗಿ ಇದ್ದೀನಿ, ಏನೋ ಕೆಟ್ಟ ಕಲ್ಪನೆ ಅಷ್ಟೇ, ಅದಕ್ಕೆ ಹೆದರ್ಬಿಟ್ಟೆ ಎಂದಳು. ಅವಳು ತಲೆ ಸಾವರಿಸುತ್ತಾ, ಏನ್ ಕಂಡ್ಯಮ್ಮ, ಏನಾದ್ರೂ ಇದ್ರೆ ನನ್ ಬಳಿ ಹೇಳು, ಎಂದವರ ತಲೆಗೆ ಚಿಂತೆ ಹೇರಿಸೋದು ಬೇಡ ಅನ್ಕೊಂಡು, ಏನಿಲ್ಲ ಅಪ್ಪ, ಹಾಗೆ ಏನೋ ಸಣ್ಣ ಕೆಟ್ಟ ಕನ್ಸು ಎಂದಳು. ಆಯ್ತು ಮಗಳೇ, ನಾನು ಈ ಹಿಂದೆ ಸಂಗೀತ ಕ್ಲಾಸ್ ನಡೆಸ್ತಿದ್ನಲ್ಲ, ಆ ಮಕ್ಕಳೆಲ್ಲ ಅವ್ರ ಶಾಲೆಯಲ್ಲಿ ಸಣ್ಣ ಸಂಗೀತ ಸ್ಪರ್ಧೆ ಇಟ್ಟಿದ್ದಾರಂತೆ. ಮನೆಗೆ ಬಂದಿದ್ರು ಬನ್ನಿ ಅಂತ ಆಹ್ವಾನ ನೀಡೋಕೆ. ಬರಲ್ಲ ಅನ್ನಕ್ಕಾಗ್ಲಿಲ್ಲ, ನಾನು ಒಂದ್ ದಿವಸದ ಮಟ್ಟಿಗೆ ಶಿವಮೊಗ್ಗಕ್ಕೆ ಹೋಗ್ಲೇಬೇಕು ಎಂದರು. ಒಂದೇ ಕಾಲಲ್ಲಿರುವವರು ಒಬ್ಬಂಟಿಯಾಗಿ ಎಲ್ಲಿಗೂ ಕಳುಹಿಸಲು ಇಚ್ಛಿಸಲ್ಲ ಮಗಳು ಎನ್ನುವುದು ಗೊತ್ತು ಅವರಿಗೆ. ಯಾವತ್ತಪ್ಪ, ನಾನು ಬರ್ತೀನಿ ಎಂದಳು. ನಾಡಿದ್ದೆ ಮಗಳೇ, ನಾಳೆ ರಾತ್ರಿ ಬಸ್ ಹತ್ತೀನಿ, ಹೋಗೋಕೆ ಸರಿ ಹೋಗುತ್ತೆ ಎಂದಾಗ, ನೀವೊಬ್ರೇ ಬೇಡ ಅಪ್ಪ, ನಾನು ಬರ್ತೀನಿ, ನಾಳೆ ಆಫೀಸಲ್ಲಿ ರಜೆ ಕೇಳ್ತೀನಿ ಎಂದಳು. ಹೊಸ ಆಫೀಸ್ನಲ್ಲಿ ರಾವಣ ರಜೆ ಕೊಡ್ತಾನ ಎಂದು ಸಣ್ಣ ಅನುಮಾನವಂತೂ ಇತ್ತು ಅವಳಿಗೆ. ಬೇಡಮ್ಮ, ನನ್ನಿಂದ ರಜೆ ಯಾಕೆ, ವಿದ್ಯುತ್ ಇಲ್ಲೇ ಇರ್ತಾನಲ್ವಾ, ನೀನು ಇಲ್ಲೇ ಇರು. ನನ್ನಿಂದ ಆಫೀಸಲ್ಲಿ ಈಗಲೇ ಎಷ್ಟೋ ರಜೆ ಹಾಕಿದ್ಯಲ್ವಾ, ಬಾಸ್ ರಜೆ ಎಷ್ಟು ಕೊಡ್ತಾರೆ ಎಂದಾಗಲೇ ಅವಳಿಗೆ ಲಂಕಾಧಿಪತಿ ನೆನಪಾಯ್ತು. ವಿದ್ಯುತ್ ಹೇಗೋ ಇರ್ತಾನೆ, ಆದ್ರೆ ಕಿತಾಪತಿ ಮಾಡೋ ಲಂಕಾಧಿಪತಿ ಬಿಡ್ತಾನ, ರಜೆ ಕೊಡ್ತಾನ ತನ್ನಲ್ಲೇ ಮಾತಾಡಿಕೊಳ್ಳುವಾಗ, ಮಗಳೇ ಏನ್ ಯೋಚನೆ, ನನ್ನಿಂದ ಈಗಾಗಲೇ ಸಾಕಷ್ಟು ಬಾರಿ ರಜೆ ಹಾಕಿದ್ಯಾ ಅಲ್ವಾ, ಈ ಬಾರಿ ನಾನೇ ಹೋಗ್ಬರ್ತೀನಿ, ನೀನು ನಿಶ್ಚಿಂತೆಯಿಂದಿರು, ಬೇಕಾದ್ರೆ ಯಾರಾದ್ರೂ ಸ್ನೇಹಿತರ ಜೊತೆನೇ ಹೋಗ್ಬರ್ತೀನಿ ಎಂದು ಕುಂಟುತ್ತಾ ಹೋಗುತ್ತಿದ್ದವರನ್ನ ನೋಡಿ, ಸಾರಿ ಅಪ್ಪ, ಆ ಲಂಕಾಧಿಪತಿ ರಜೆ ಕೊಡಲ್ಲ, ಕೆಲಸ ಬಿಡೋ ಹಾಗೂ ಇಲ್ಲ, ಹಣ ಹೊಂದ್ಸೋಕ್ಕೂ ಆಗ್ತಿಲ್ಲ, ಆದ್ರೆ ಇವನಿಂದ ಹೇಗಪ್ಪ ದೂರ ಹೋಗೋದು, ಬೇರೇನಾದ್ರೂ ಅವಕಾಶ ಕಲ್ಪಿಸಿಕೊಡ್ಬಾರ್ದ ರಾಯರೇ ತನ್ನಲ್ಲೇ ಹೇಳ್ಕೊಂಡ್ಲು. ಅವಳ ಬೇಡಿಕೆಗೆ ರಾಯರು ಹ್ಞೂ ಎಂದಾಗಿತ್ತು. ಆದರೆ ಅವಕಾಶ ಲಂಕಾಧಿಪತಿಗೆ ಇನ್ನಷ್ಟು ಹತ್ತಿರವಾಗುವುದಾ ದೂರವಾಗುವುದಾ? ಸಿಂಹಾದ್ರಿ ಮನೆಗೆ ಸಿರಿ ಎಂಟ್ರಿ ವಿರಾಜ್ನಲ್ಲಿ ಎಷ್ಟು ಬದಲಾವಣೆ ತರುತ್ತೆ ನೋಡೋಣ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.